ಮುಖ್ಯ ಕಾರ್ಯದರ್ಶಿ ಬಗ್ಗೆ ಆಕ್ಷೇಪಾರ್ಹ ಪದಬಳಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ MLC Ravikumar ವಿರುದ್ಧ shivaraj tangadagi ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. RSSನಲ್ಲಿ ಇಂಥದ್ದೇ ಟ್ರೈನಿಂಗ್ ಕೊಡ್ತಾರಾ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ shivaraj tangadagi. ಕೊಪ್ಪಳ ಜಿಲ್ಲೆ ಕಾರಟಗಿಯ ಬೇವಿನಾಳ ಗ್ರಾಮದಲ್ಲಿ ತಂಗಡಗಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. N Ravikumar, CT Ravi ಇವರೆಲ್ಲ RSS ಟ್ರೈನರ್ಗಳು. ಸಂಸ್ಕಾರ ಸಂಸ್ಕೃತಿ ಬಗ್ಗೆ ಮಾತನಾಡ್ತಾರೆ. ಇದೇನಾ ಸಂಸ್ಕೃತಿ? ಬಿಜೆಪಿಯವರಿಗೆ ಸಂಸ್ಕೃತಿ ಮತ್ತು ಸಂಸ್ಕಾರ ಇಲ್ಲ. ಯಾವುದೇ ಅಧಿಕಾರಿ ಬಗ್ಗೆ ಹಗುರವಾಗಿ ಮಾತನಾಡಬಾರದು, ಹೆಣ್ಣು ಮಕ್ಕಳ ವಿಚಾರದಲ್ಲೂ ಕೂಡ ಮಾತನಾಡಬಾರದು ಅಂತ ಹೇಳಿ ತಾಕೀತು ಮಾಡಿದ್ದಾರೆ.
ಅವ್ರಿಗೆ BJPರಿಗೆ ಸಂಸ್ಕಾರ ಸಂಸ್ಕೃತಿನೇ ಇಲ್ಲ. RSSದೊಳಗೆ ಇದನ್ನ ಹೇಳ್ಯಾರ ಏನೋ ಅವ್ರಿಗೆ, ಇಂಥದನ್ನ ಮಾತಾಡಂತ ಹೇಳ್ಯಾರ. ಮತ್ತೆ ಮಾತು ತೆಗೆದ್ರೆ ನಮ್ಮ BJP ಅವ್ರಿಗೆ ನಮ್ಮ ಸಂಸ್ಕಾರ ಸಂಸ್ಕೃತಿ ಅಂತ ಹೇಳ್ತಾರೆ. ಏನು ಸಂಸ್ಕಾರ ಸಂಸ್ಕೃತಿ ಐತಿ? ಒಬ್ಬ ರಾಜ್ಯದ ಅಧಿಕಾರಿ, CS, chief secretary, ಅವ್ರ ಬಗ್ಗೆ ಇಷ್ಟು ಹಗುರವಾಗಿ ಮಾತಾಡೋದ? ಯಾವುದೇ ಅಧಿಕಾರಿ ಇರಲಿ, ಈ ರೀತಿ ಅಧಿಕಾರಿಗಳ ಜೊತೆಗೆ ಮಾತಾಡ್ಬೇಕಾಗಿತ್ತಂದ್ರೆ, ಹೆಣ್ಮಕ್ಳ ಜೊತೆಗೆ ಮಾತಾಡ್ಬೇಕಾಗಿತ್ತು, ಸ್ವಲ್ಪ ವಿಚಾರ ಮಾಡಿ ಮಾತಾಡ್ಬೇಕು. ಅದಕ್ಕೆ ನನಗನ ಅನ್ಸಕತ್ತೈತೆ, ಆವಾಗ ಇಂಥವೆಲ್ಲ ಟ್ರೈನಿಂಗ್ ಕೊಡ್ತಾರನ ಅಂತ ನನಗೆ ಡೌಟ್ ಐತಿ. ಅದು ಮಾತಾಡೋ ರೀತಿನ ನಾನು ಹೇಳಕತ್ತೀನಲ್ಲ, RSSದಾಗ ಇದೇ ಟ್ರೈನಿಂಗ್ ಕೊಡ್ತಾರನ್ನು ಹೆಣ್ಮಕ್ಳಿಗೆ, ಅಧಿಕಾರಿಗಳಿಗೆ ಈ ರೀತಿ ಮಾತಾಡೋಂಥ ರೀತಿಯೊಳಗೆ ಟ್ರೈನಿಂಗ್ ಕೊಡ್ತಾರೆ. ಮತ್ತು ಇವರೆಲ್ಲ RSS trainer ಅಲ್ಲ ಇವರು. ರವಿಕುಮಾರ್ ಅವರು ಇರ್ಬೋದು, ಆಮೇಲೆ CT Ravi ಇರ್ಬೋದು, ಇವರೆಲ್ಲ RSS ತರಲ್ಲ. ಸಂಸ್ಕಾರ ಸಂಸ್ಕೃತಿ ನಮಗೆ ಹೇಳೋದು ಅವಶ್ಯಕತೆ ಇಲ್ಲ ಅಂತ ನಿಂತಲ್ಲಿ ಬಾಯಿ ಬಾಯಿ ಬಡ್ಕೊಂತಿರ್ತಾರಲ್ಲ, ಅದು ಅವ್ರಿಗೆ BJPರಿಗೆ ಸಂಸ್ಕಾರ ಸಂಸ್ಕೃತಿನೇ ಇಲ್ಲ. RSSದೊಳಗೆ ಇದನ್ನ ಹೇಳ್ಯಾರ ಏನೋ ಅವ್ರಿಗೆ, ಇಂಥದನ್ನ ಮಾತಾಡ.